ಚನ್ನಪಟ್ಟಣದ ಗೊಂಬೆ ಅಪ್ಪನ ವಿರುದ್ಧ ನಿಂತಿರೋದ್ಯಾಕೆ?
ಯಾವ ತಂದೆಗೆ ನನ್ನ ಪ್ರಶ್ನೆಗಳಿಗೆ ಉತ್ತರ ಇಲ್ವೋ, ನಾನು ರೀಚ್ ಮಾಡೋಕ್ಕಾಗಲ್ವೋ, ಅವ್ರ ಮನೆಗೆ ಹೋದರೆ ಅವ್ರ ಪೊಲೀಸ್ ಕರೀತಾರೆ, ಅವರ ಪ್ರಶ್ನೆಗಳು ಕೇಳಿದ್ರೆ ನಂಗೆ ರಪ್ಪ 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 ಅಂತ ಹೊಡಿತಾರೆ.
ನನ್ನ ಕರ್ತವ್ಯಗಳನ್ನು ಶ್ರದ್ಧಾಪೂರ್ವಕವಾಗಿ ಮತ್ತು ಅಂತಃಕರಣಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು.
ರಾಜಕೀಯ ಅಖಾಡದಲ್ಲಿ ಎದುರು ಬದರಾಗ್ತಾರಾ ಅಪ್ಪ ಮಗಳು?
ಆ ಭಗವಂತನ ಇಚ್ಛೆಯಿಂದ ಅವರ ಮಗಳಾಗಿ ಹುಟ್ಟಿರೋದು ನಾನು. 24 ವರ್ಷ ಮುಂಚೆ ನನ್ನ ಜೀವನದಿಂದ ಅವನ್ನ ತೆಗೆದ್ಬಿಟ್ರಿ.
ಫಸ್ಟ್ ವಾಯ್ಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಿಶಾ ಯೋಗೇಶ್ವರ್ ಇತ್ತೀಚೆಗೆ ಕಾಂಗ್ರೆಸ್ ಸೇರ್ತಾರೆ ಅನ್ನೋ ಕಾರಣಕ್ಕೆ ಸುದ್ದಿಯಾಗಿದ್ರು. ತಂದೆ ಸಿಪಿ ಯೋಗೇಶ್ವರ್ ಬಿಜೆಪಿ ಪಕ್ಷದಲ್ಲಿ ಇದ್ರು. ಮಗಳು ಕಾಂಗ್ರೆಸ್ ಸೇರೋದಕ್ಕೆ ಹೊರಟಾಗ್ಲೇ ಅಪ್ಪ ಮಗಳ ನಡುವೆ ಎಲ್ಲವೂ ಸರಿಯಿಲ್ಲ ಅನ್ನೋದು ಜನಕ್ಕೆ ಅರ್ಥ ಆಗಿತ್ತು. ಕೌಟುಂಬಿಕವಾಗಿ ಯೋಗೇಶ್ವರ್ ಅವರು ನಿಶಾ ತಾಯಿಯಿಂದ ದೂರಾಗಿ ಹಲವಾರು ವರ್ಷಗಳೇ ಕಳೆದಿವೆ. ತಾಯಿಯ ಜೊತೆ ಬೆಳೆದಿದ್ರು ನಿಶಾ ತಂದೆಯ ಜೊತೆ ಚೆನ್ನಾಗಿಯೇ ಇದ್ರು. ಕೆಲವು ವರ್ಷಗಳ ಹಿಂದೆ ಮಗಳನ್ನ ಸಿನಿಮಾ ರಂಗಕ್ಕೆ ತರಬೇಕು ಅಂತ ಯೋಗೇಶ್ವರ್ ಕೂಡ ಪ್ರಯತ್ನವನ್ನ ಪಟ್ರು. ಇನ್ನೇನು ದರ್ಶನ್ ಅವರ ಸಿನಿಮಾ ನಾಯಕಿಯಾಗಿ ನಿಶಾ ಚಿತ್ರರಂಗ ಪ್ರವೇಶ ಮಾಡೋದಕ್ಕೆ ವೇದಿಕೆ ಕೂಡ ತಯಾರಾಗಿತ್ತು. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಕೊನೆ ಕ್ಷಣದಲ್ಲಿ ನಿಶಾ ಯೋಗೇಶ್ವರ್ ಆ ಸಿನಿಮಾದಿಂದ ಹೊರಗಡೆ ಬರ್ತಾರೆ. ಆನಂತರ ಅವರು ಸಿನಿಮಾ ರಂಗ ಪ್ರವೇಶ ಮಾಡೋ ಪ್ರಯತ್ನ ಮಾಡಿದ ಹಾಗೆ ಕಂಡುಬಂದಿಲ್ಲ. ಆದ್ರೆ ಅಪ್ಪನ ಹಾದಿಯಲ್ಲಿ ರಾಜಕೀಯಕ್ಕೆ ಬರ್ತಾರೆ ಅನ್ನೋ ಸುದ್ದಿಯಂತೂ ಇತ್ತು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ನಿಶಾ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತು ಕೂಡ ಕೇಳಿಬಂದಿತ್ತು. ಕೊನೆಗೆ ಅದು ಕೂಡ ಆಗ್ಲಿಲ್ಲ. ಆನಂತರ ನಿಶಾ ಯೋಗೇಶ್ವರ್ ಒಂದಿಷ್ಟು ಸಾಮಾಜಿಕ ಕಾಳಜಿಯ ಕೆಲಸಗಳನ್ನ ಮಾಡೋದ್ರಲ್ಲಿ ತೊಡಗಿಸಿಕೊಳ್ತಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಉತ್ತಮ ವಿಚಾರಗಳ ಬಗ್ಗೆ ಪ್ರಬುದ್ಧತೆಯಿಂದ ಮಾತನಾಡೋದಕ್ಕೆ ಶುರು ಮಾಡ್ತಾರೆ.
ಈ ಪ್ರಪಂಚದಲ್ಲಿ ಏನಾದ್ರೂ ಕೆಲಸ ಆಗ್ಬೇಕು ಅಂತ ಅಂದ್ರೆ ಅದಕ್ಕೆ ತುಂಬಾ ಅವಶ್ಯಕವಾದದ್ದು ವಿಶ್ವಾಸ. ಈ ವಿಶ್ವಾಸ ತುಂಬಾ ಅಮೂಲ್ಯವಾದದ್ದು. ಈ ವಿಶ್ವಾಸ ಮತ್ತೆ ನಂಬಿಕೆ ಇದ್ರೆ ಎಲ್ಲ ಒಂದು ಕೆಲಸಗಳು ಯಾವುದೂ ಒಂದು ಪ್ರಶ್ನೆಗಳಿಲ್ಲದೆ ಆಗುತ್ತೆ. ಈ ನಂಬಿಕೆ ಇಲ್ಲದೆ ಹೋದ್ರೆ ಎಲ್ಲ ಒಂದು ಕೆಲಸಗಳಿಗೆ ಯಾವಾಗ್ಲೂ ಒಂದು ಪ್ರಶ್ನೆಗಳಿದ್ದೇ ಇರುತ್ತೆ. ನಾವು ಯಾವ್ದಾದ್ರು ಒಂದು ಕೆಲಸ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಜಾಬ್ ಮಾಡಬೇಕು, ಯಾವುದೋ ಒಂದು ಸಂಬಂಧ ಬೆಳೆಸ್ಬೇಕು ಅಂದ್ರೆ ಅದರಲ್ಲಿ ಮುಖ್ಯವಾದದ್ದು ವಿಶ್ವಾಸನೇ.
ಯಾವುದೇ ಡಂಬಾಚಾರ ಆಡಂಬರಗಳಿಲ್ಲದೆ ಸರಳ ಸಜ್ಜನಿಕೆಯಿಂದ ಜನರೊಂದಿಗೆ ಬೆರೆಯುವಂತಹ ನಿಶಾ ರಾಜಕೀಯಕ್ಕೆ ಸಲ್ಲದವರೇನೂ ಕೂಡ ಅಲ್ಲ. ಆದ್ರೆ ನಿಶಾಗೆ ಇನ್ನೂ ಸೂಕ್ತವಾದ ವೇದಿಕೆ ಸಿಗದೇ ಇರೋದನ್ನ ನೋಡಿದ್ರೆ ಎಲ್ಲೋ ಅಪ್ಪನೇ ಮಗಳ ಹಾದಿಗೆ ಮುಳ್ಳಾಗಿರಬಹುದಾ ಅನ್ನೋ ಅನುಮಾನ ಕಾಡದೇ ಇರೋದಿಲ್ಲ.
ಇತ್ತೀಚೆಗೆ ನಿಶಾ ಕಾಂಗ್ರೆಸ್ ಸೇರೋ ನಿರ್ಧಾರ ಮಾಡಿದ್ದು ಕೂಡ ಇದೇ ಕಾರಣಕ್ಕಾಗಿ ಅನ್ನೋ ಅನುಮಾನ ಮೂಡಿತ್ತು. ಡಿಕೆ ಶಿವಕುಮಾರ್ ಅವರು ಕೊನೆಗೂ ನಿಶಾ ಕಾಂಗ್ರೆಸ್ ಸೇರ್ಪಡೆಗೆ ಅವಕಾಶವನ್ನ ಕೊಡ್ಲಿಲ್ಲ.
ನೋಡಿ, ಆ ಹೆಣ್ಮಗಳು ನಮ್ಮನೆ ಮಗಳಿದ್ದಂಗೆ, I like her. ಆಕೆ ಹೆಣ್ಮಗಳು ಪಾಪ ನನ್ನ ಹತ್ರ ಬಂದಿದ್ರು. ನನಗೆ ಪಾಪ ತಾಯಿ ತಂದೆ ತಾಯಿದು ಪಾಪ ಪೊಲಿಟಿಕಲಿ ಫ್ಯಾಮಿಲೀಸ್ ಇಶ್ಯೂಸ್ ಇದೆ, ನನಗೆ ಗೊತ್ತಿದೆ. ಅವ್ರ ತಾಯಿನೂ ನನಗೆ ಗೊತ್ತಿದೆ. ಸೊ ಆ ಹೆಣ್ಮಗಳು ರಕ್ಷಣೆ ಇಲ್ಲ, ನನ್ನ ತಂದೆ ಸ್ಥಾನದಲ್ಲಿ ಸ್ವೀಕಾರ ಮಾಡಬೇಕು ಅಂತ ಕೇಳೋದು. ನನಗೇನಂತಂದ್ರೆ ರಾಜಕಾರಣಕ್ಕೋಸ್ಕರ ತಂದೆ ಮಗಳನ್ನ ಬೇರೆ ಮಾಡೋದು ಸರಿ ಇಲ್ಲ. ಮದುವೆ ಮಾಡಬೇಕು, ಅಕ್ಷತೆ ಹಾಕ್ಬೇಕು, ತಂದೆ ಸ್ಥಾನದಲ್ಲಿ ತಂದೆ ಮಾಡೋದು ಸೂಕ್ತ. ಅದು ನನಗೆ ರಾಜಕಾರಣದಲ್ಲಿ ತಂದೆ ಮಗಳನ್ನ ಬೇರೆ ಮಾಡೋದು ನನಗೆ ಇಷ್ಟ ಆಗಲಿಲ್ಲ.
ಅಪ್ಪ ಮಗಳನ್ನ ಬೇರೆ ಮಾಡಿದ ಅಪಖ್ಯಾತಿ ನಮಗ್ ಬೇಡ ಅಂತ ಅವರು ಕೂಡ ಹೇಳಿದ್ರು. ಅಲ್ಲಿಯೂ ಯೋಗೇಶ್ವರ್ ಅಡ್ಡಗಾಲು ಹಾಕಿದ್ರೂ ಆಶ್ಚರ್ಯ ಇಲ್ಲ. ಯಾಕೆಂದ್ರೆ ಯೋಗೇಶ್ವರ್ ಹಾಗೂ ಡಿಕೆ ಶಿವಕುಮಾರ್ ನಡುವೆ ಏನೇ ರಾಜಕೀಯ ಭಿನ್ನಾಭಿಪ್ರಾಯಗಳಿದ್ರು ಅನಿವಾರ್ಯ ಸಂದರ್ಭಗಳಲ್ಲಿ ಅವರಿಬ್ಬರ ನಡುವೆ ಒಳ ಒಪ್ಪಂದ ನಡೆಯೋದು ರಹಸ್ಯವೇನೂ ಕೂಡ ಅಲ್ಲ. ಇಲ್ಲವಾಗಿದ್ರೆ ಎಂಥೆಂತಹ ಅವಕಾಶಗಳನ್ನ ಬಳಸಿಕೊಳ್ಳೋ ಡಿಕೆಶಿ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಅವರನ್ನ ಮಣಿಸೋದಕ್ಕೆ ಈ ಅವಕಾಶವನ್ನ ಬಳಸಿಕೊಳ್ಳದೆ ಇರ್ತಾನೂ ಇರಲಿಲ್ಲ. ಹೀಗಾಗಿ ನಿಶಾ ಯೋಗೇಶ್ವರ್ ಇದೀಗ ತಂದೆಯ ಮೇಲಿನ ಮುನಿಸನ್ನ ಹೊರಗೆ ಹಾಕಿದ್ದಾರೆ. ಅವರಿಂದ ಆಗಿರೋ ತೊಂದರೆ ಬಗ್ಗೆ ಮಾತನಾಡಿದ್ದಾರೆ.
ನಾನು ಇದನ್ನೆಲ್ಲ ಮಾತಾಡೋಕ್ಕೆ ಇಷ್ಟ ಪಡಲ್ಲ, ಆದರೆ ನಾನು ಮಾತಾಡಲೇಬೇಕಾದ ಪರಿಸ್ಥಿತಿ. ಯಾಕೆಂದರೆ ನಾನು 10 ವರ್ಷ ಇದ್ದಾಗಲೇ ನಮ್ಮ ತಂದೆಯವರು ನನ್ನ ಜೀವನದಿಂದ ಆಚೆ ಹೊಟ್ಟೋದ್ರು. ಇವತ್ತು 24 ವರ್ಷ ನಂತರ ಸಹ ಅವ್ರನ್ನ ನಾನು ಹುಡ್ತಾನೇ ಇದ್ದೆ. ಎಲೆಕ್ಷನ್ ಟೈಮಲ್ಲಿ ಕರಿತಾ ಇದ್ರು, ಅವ್ರು ಕರೆದಾಗ ನಾನು ಹೋಗ್ತಾ ಇದ್ದೆ. ಮನೆ ಮನೆಗೂ ಹೋಗಿ ಅವ್ರು ಗೆಲ್ಲಿ ಅಂತ ಎಲ್ಲರಲ್ಲೂ ಪ್ರಾರ್ಥಿಸ್ತಾ ಇದ್ದೆ, ಅವ್ರನ್ನ ಗೆಲ್ಲಿಸಿ. ಆವಾಗ ನಾನು ತುಂಬ ಒಳ್ಳೆ ಮಗಳಾಗಿದ್ದೆ, ಆದರ್ಶ ಮಗಳು. ಎಲ್ಲರಿಗೂ ನಾನು ಬೇಕಾಗಿತ್ತು, ಯಾಕೆಂದರೆ ಎಲ್ಲ ಅವ್ರ ಇಷ್ಟಂಗೆ ಕೆಲಸ ಮಾಡ್ತಾ ಇದ್ದೆ. ಆದರೆ ಇವತ್ತು ನಾನು ನನ್ನ ಬಗ್ಗೆ ಒಂದು ಬಾರಿಗೆ 24 ವರ್ಷದ ನಂತರ ಯೋಚನೆ ಮಾಡಿದೆ ಅಂತ ಅಂದಿದ್ದಕ್ಕೆ ಇವತ್ತು ನಾನು ಆದರ್ಶ ಮಗಳಲ್ಲ, ಇವತ್ತು ನಾನು ಯಾರಿಗೂ ಬೇಡ.
ನಿಶಾ ಯೋಗೇಶ್ವರ್ ಕಷ್ಟದಲ್ಲಿ ಇರುವಂತಹ ಜನರ ಬಗ್ಗೆ, ಪ್ರಾಣಿ ಪಕ್ಷಿಗಳ ಬಗ್ಗೆ ಕಾಳಜಿ ಇರುವಂತಹ ಹುಡುಗಿ ಅನ್ನೋದು ಅವರ ಚಟುವಟಿಕೆ ಹಾಗೂ ಮಾತುಗಳಿಂದಾನೇ ಅರ್ಥ ಆಗುತ್ತೆ. ಅದು ತೋರಿಕೆಯ ಸಮಾಜ ಸೇವೆಯಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ಬಹುಶಃ ಪ್ರಚಾರಕ್ಕಾಗಿ ಮಾಡಿದ್ರೆ ಅಥವಾ ಮಾಡಿದ್ದನ್ನೇ ಪ್ರಚಾರ ಮಾಡಿದ್ರೆ ಇನ್ನಷ್ಟು ಸುದ್ದಿ ಕೂಡ ಮಾಡಬಹುದಿತ್ತು. ಇತ್ತೀಚೆಗೆ ಮದುವೆ ವಿಚಾರ ಬಂದಾಗ್ಲೂ ತನಗೆ ಮದುವೆ ಬಗ್ಗೆ ತುಂಬಾ ಆಸಕ್ತಿ ಏನೂ ಇಲ್ಲ ಅಂತ ನಿಶಾ ಹೇಳ್ಕೊಂಡಿದ್ರು.
ನಮ್ಮ ದೇಶದಲ್ಲಿ ತುಂಬಾ ಜನ ಮದ್ವೆ ಆಗದೆ ದೇಶ ಸೇವೆ ಮಾಡಿದ್ದಾರೆ. ಅದೇ ಒಂದು ಆಲೋಚನೆ ನಂದು. ನನ್ಗೆ ಆತರ ಯಾವೊಂದು ಆಸಕ್ತಿ ಇಲ್ಲ, ನಾನು ಮದ್ವೆ ಆಗ್ಬೇಕು, ಅದ್ರಲ್ಲಿ ಮುಂದೆ ಆ ಒಂದು ನನ್ನ ಸಾಂಸಾರಿಕ ಜೀವನದಲ್ಲಿ ಹೋಗ್ಬೇಕು ಅಂತ. ನಾನು ಹೀಗೆ ಇದ್ದು ಜನರ ಸೇವೆಯಲ್ಲಿ ನನ್ನ ಜೀವನ ಕಳಿಬೇಕು ಅಂತ ನಾನು ಆವಾಗ್ಲೇ ಡಿಸೈಡ್ ಮಾಡಿದ್ದೀನಿ.
ಅವರು ಪೂರ್ಣ ಪ್ರಮಾಣದಲ್ಲಿ ಸಮಾಜ ಸೇವೆ ಮಾಡೋ ಉದ್ದೇಶವನ್ನ ಹೊಂದಿದ್ರೂ ಆಶ್ಚರ್ಯ ಏನೂ ಇಲ್ಲ. ಅದಕ್ಕೆ ಪೂರಕವಾಗಿ ರಾಜಕೀಯಕ್ಕೆ ಬರೋ ಇರಾದೆ ಹೊಂದಿದ್ರೂ ಅದು ತಪ್ಪಲ್ಲ.
ಅದಕ್ಕೆ ನಾವು ಹೆಣ್ಮಕ್ಳನ್ನ ತುಂಬಾ ಚೆನ್ನಾಗಿ ಓದಿಸಿ ಬೆಳೆಸ್ಬೇಕು. ನಾವು ಅವ್ರನ್ನ ಓದಿಸಿದ್ರೆ ಅವರು ಸ್ವಂತವಾಗಿ ಸಂಪಾದನೆ ಮಾಡ್ಬೋದು. ಆವಾಗ ಯಾವತ್ತು ಬೇರೆಯವ್ರನ್ನ ಬೇಡುವ ಒಂದು ಪರಿಸ್ಥಿತಿ ಅವ್ರಿಗೆ ಬರಲ್ಲ.
ಆದ್ರೆ ರಾಜಕೀಯದಲ್ಲಿ ಬೆಳೆದು ನಿಂತಿರುವಂತಹ ಅಪ್ಪನೇ ಅಡ್ಡಗಾಲು ಹಾಕ್ತಿದ್ರೆ ಅದು ಖಂಡಿತವಾಗಿಯೂ ಕೂಡ ತಪ್ಪು.
ಪ್ರಧಾನಮಂತ್ರಿ ಅವರವರು ಯಾರಿಗಿಚ್ಛೆ ಇರಲ್ಲ ಅವ್ರು ಭೇಟಿ ಮಾಡಬೇಕು ಅಂತ. ನಾನು ವರ್ಷ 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 ಇವ್ರಿಗೆ ಯಾವಾಗ ಕರೆದ್ರು, ಎಲ್ಲೆಲ್ಲಿ ಕರೆದ್ರು ಕೆಲ್ಸಕ್ಕೆ ಎಲ್ಲ ಅದಕ್ಕೂ ಹೋಗ್ತಾ ಇದ್ದೆ, ಎಲೆಕ್ಷನ್ ಕ್ಯಾಂಪೇನ್ಸ್ಗೆ ಎಲ್ಲ. ಈ ಸತಿ ಮೋದಿಜಿಯವ್ರು ಬಂದಾಗ ನಾನು 1000 ಸತಿ ಬೇಡ್ಕೊಂಡೆ, ಅಪ್ಪ ಪ್ಲೀಸ್ ಅಪ್ಪ ಒಂದ್ಸತಿ ಭೇಟಿ ಮಾಡಿಸ್ಬಿಡಿ ಅವ್ರನ್ನ ಅಂತ. ಒಂದ್ಸತಿ ಭೇಟಿ ಮಾಡಿಸ್ಬಿಡಿಯಪ್ಪ, ಒಂದ್ಸತಿ ಭೇಟಿ ಮಾಡಿಸ್ಬಿಡಿಯಪ್ಪ, ನನಗೂ ಭೇಟಿ ಮಾಡೋಕೆ ತುಂಬಾ ಇಚ್ಛೆ ಇದೆ, ನನ್ನ ಭೇಟಿ ಮಾಡಿಸ್ಬಿಡಿ. ನನ್ನ ಭೇಟಿ ಮಾಡಿಸಿಲ್ಲ ಅವರು, ಬೇಕಂತ ಭೇಟಿ ಮಾಡಿಸಿಲ್ಲ. ಇದೆಂತ ನ್ಯಾಯ, ಇದೆಂತ ನ್ಯಾಯ?
ಕೌಟುಂಬಿಕ ಕಾರಣಗಳೇನೇ ಇದ್ರೂ ತೀರಾ ವೈಯಕ್ತಿಕ ವಿಷಯವನ್ನ ಹೊರಗೆ ತರದೆ ತಂದೆಯ ಗೌರವಕ್ಕೆ ಕುಂದು ಬಾರದಂತೆ ತನ್ನ ಪಾಡಿಗೆ ತಾನು ಬೆಳೀತಾ ಇರುವಂತಹ ಪ್ರಯತ್ನ ಮಾಡ್ತಾ ಇರುವಾಗ್ಲೂ ಅಪ್ಪನಾದವನು ಪ್ರೋತ್ಸಾಹವನ್ನ ನೀಡದಿದ್ರೂ ಪರವಾಗಿಲ್ಲ, ಆದ್ರೆ ಅದಕ್ಕೆ ತೊಂದರೆಯನ್ನ ಕೊಡ್ತಾ ಇದ್ರೆ ಅದು ಮುಂದೊಂದು ದಿನ ಅವರಿಗೆ ಮುಳ್ಳಾಗದೆ ಇರೋದೇ ಇಲ್ಲ.
20 ವರ್ಷ ಮುಂಚೆ ನನಗೆ ಹೇಳ್ದೆ ಕೇಳ್ದೆ ಬೇರೆ ಅವ್ರು ಬೇರೆ ಒಂದು ಕುಟುಂಬನೇ ಕಟ್ಕೊಂಡ್ರು. ಶ್ರೀರಾಮಚಂದ್ರನ ವನವಾಸಕ್ಕೆ ಕಳಿಸ್ತಾರೆ ಕೈ ಕೈ. ಆ ನೋವಲ್ಲಿ ದಶರಥ ಮಹಾರಾಜ ಸತ್ತೋಗ್ಬಿಡ್ತಾರೆ. ಭರತ ರಾಮನ ಚಪ್ಲಿನ ಅವನ ಸಿಂಹಾಸನ ಇಟ್ಬಿಟ್ಟು ಪೂಜೆ ಮಾಡ್ತಾನೆ, ಇಲ್ಲ ನೀನೇ ರಾಜ ಅಣ್ಣ ಅಂತ. ಕೈ ಕೈಗೆ ರಾಮನೇ ತುಂಬಾ ಇಷ್ಟ, ಆದ್ರೆ ತನ್ನ ಒಂದು ಮಗಂಗೋಸ್ಕರ ಈ ಕೆಲಸ ಮಾಡ್ತಾಳೆ. ಆದ್ರೆ ಇಲ್ಲಿ ನನ್ನ ತಮ್ಮನೂ ನನ್ನ ಸ್ಟೆಪ್ ಬ್ರದರ್, ಅವನು ಭರತು ಅಲ್ಲ, ನನ್ನ ಮಲ್ತಾಯಿ ನಮ್ಮ ಚಿಕ್ಕಮ್ಮ ಅವರು ಕೈ ಕೈ ಅಲ್ಲ, ನಮ್ಮ ತಂದೆ ದಶರಥರಲ್ಲ. ಆಮೇಲೆ ನಾನಿದ್ದೀನಲ್ಲ, ನಾನು ವನವಾಸ 14 ವರ್ಷ ಅಲ್ಲ, 24 ವರ್ಷ ಜೀವನ ಪೂರ್ತಿ ನಾನು ವನವಾಸದಲ್ಲೇ ಇದ್ದೀನಿ. ಆದರ್ಶ ಮಗಳಾಗು, ಮಾದರಿಯಾಗು, ಆದರ್ಶ ತಂದೆ ಆಗ್ಬಾರ್ದಾ? ಇವ್ರು ಮಾಡಿದೆಲ್ಲ ಸರಿ, ನಾನ್ ಪ್ರಶ್ನೆ ಮಾಡಿದ್ರೆ ಅದು ತಪ್ಪು, ನಾನ್ ನ್ಯಾಯ ಕೇಳಿದ್ರೆ ಅದು ತಪ್ಪು. ನಾನು ಒಬ್ಳು ಮಗಳಲ್ವಾ, ಅವ್ರಿಗಿಂತ ಮುಂಚೆ ನಾನು ಇದ್ನಲ್ವಾ ಇಲ್ಲಿ, ನಾನು ಬೆಳೆಸ್ಬೋದಾಗಿತ್ತು. ಒಂದು ಆದರ್ಶ ಮಹಿಳೆ, ಆದರ್ಶ ತಾಯಿ ಆಗೋದಾಗಿತ್ತು, ಅವರು ಆದರ್ಶ ಚಿಕ್ಕಮ್ಮ ಆಗೋದಾಗಿತ್ತು. ಆಮೇಲೆ ನನ್ನ ತಂದೆನ ಆದರ್ಶ ತಂದೆ ಮಾಡ್ಬೋದಾಗಿತ್ತು. ಯಾಕೆಂದ್ರೆ ರಾಜಕೀಯದಲ್ಲಿರೋದು ಇವರೆಲ್ಲ ಅಲ್ವಾ, ಸಾರ್ವಜನಿಕ ಸೇವೆ, ಸಾರ್ವಜನಿಕ ಜೀವನದಲ್ಲಿ ಇವ್ರಿರೋದು. ಇವ್ರು ಎಂತ ಮಾದರಿ ಮತ್ತೆ ಸಮಾಜಕ್ಕೆ.
ಇದೀಗ ಶೀತಲ ಸಮರಕ್ಕೆ ತಿರುಗಿರೋ ಅಪ್ಪ ಮಗಳ ಯುದ್ಧ ಮುಂದೆ ರಾಜಕೀಯ ರಣಾಂಗಣದಲ್ಲಿ ಯಾವ ಹಂತಕ್ಕೆ ಬೇಕಾದರೂ ಕೂಡ ತಲುಪಬಹುದು.
ರಾಜಕಾರಣದಲ್ಲಿ ಆಕೆಗೆ ಸ್ವತಂತ್ರ ಹಕ್ಕಿದೆ, ಯಾವ ಪಾರ್ಟಿಗೆ ಬೇಕಾದ್ರೂ ಸೇರ್ಬೋದು, ಏನ್ ಮಾಡ್ಬೋದು. She's an young woman, matured woman, intelligent woman ಎಲ್ಲ ಇದೆ. ಅಲ್ಲಿ ಲೋಕಲ್ ಎಲ್ಲ ಬಿಜೆಪಿ ಕಾರ್ಯಕರ್ತರೆ, ಅಲ್ಲಿರೋಂಥ ಯೋಗೇಶ್ ಜೊತೆ ಇರುವಂಥ ಬಿಜೆಪಿ ಕಾರ್ಯಕರ್ತರೆ ನೀನು ಕಾಂಗ್ರೆಸ್ ಸೇರ್ಲೇಬೇಕು ಅಂತೇಳಿ ಬಹಳ ದುಂಬಾಲಕ್ಕಿ ಪಾಪ ಹೆಣ್ಮಗಳಿಗೆ ಹೇಳ್ತಾ ಇದ್ದಾರೆ. ನನ್ನ ತಂದೆ ಮಗಳು ಸರೋಗ್ಬೋದು ಅನ್ನೋ ದೃಷ್ಟಿಯಿಂದ ನಾನು ಬಹಳ ತಾಳ್ಮೆಯಿಂದ ಇದ್ದೀನಿ. ಬಟ್ ಅಲ್ಟಿಮೇಟ್ಲಿ ನಾನಿಲ್ಲ, ನಾನು ಕಾಂಗ್ರೆಸ್ ನಿಂತ್ಕೊಂಡು ಮಾಡ್ತೀನಿ ಅಂತಂದ್ರೆ ನಾನು ಬೇಡ, ನಮ್ಮ ಮನೆಗಿಂದ ಆಚೆ ತೆರಳಕ್ಕೂ ನನಗೆ ಬಹಳ ಕಷ್ಟ ಆಗ್ತದೆ. I feel sorry for her. But ಇರಲಿ, ನೋಡೋಣ. ನಾನು ನಮ್ಮ ಲೋಕಲ್ ಅವ್ರ ಹತ್ರ ನಾನು ಮಾತಾಡ್ತೀನಿ. ಮಾತಾಡ್ಬಿಟ್ಟು ಅವ್ರ ಇಚ್ಛೆ, ಧೈರ್ಯ, ಭಾಳ ಧೈರ್ಯ ಮಾಡ್ದಂಗಿದ್ದಾಳೆ ಹೆಣ್ಮಗಳು.
ಒಂದಿನ ಚನ್ನಪಟ್ಟಣದಲ್ಲಿ ಅಪ್ಪ ಮಗಳೇ ಪರಸ್ಪರ ವಿರುದ್ಧವಾಗಿ ಸ್ಪರ್ಧೆ ಮಾಡುವಂತಹ ಸಂದರ್ಭ ಬಂದ್ರೂ ಕೂಡ ಆಶ್ಚರ್ಯ ಏನೂ ಇಲ್ಲ. ಈ ನಿಟ್ಟಿನಲ್ಲಿ ನಿಶಾ ಯೋಗೇಶ್ವರ್ ಗುಪ್ತಗಾಮಿನಿಯ ಹಾಗೆ ಹರಿದು ಬರ್ತಾ ಇರೋದಂತೂ ಸತ್ಯ.
ನೀವೆಲ್ಲ ಹೇಳ್ತೀರಲ್ವಾ ನಿಮ್ ತಂದೆ ಜೊತೆಲಿ ಇರು ಅಂತ, ಹೇಗಿರ್ಲಿ? ಈ ಪ್ರಶ್ನೆಗೆ ಉತ್ತರ ಕೊಡಿ, ಹೇಗಿರ್ಲಿ? ಯಾವ ತಂದೆಗೆ ನನ್ನ ಪ್ರಶ್ನೆಗಳಿಗೆ ಉತ್ತರ ಇಲ್ವೋ, ನಾನು ರೀಚ್ ಮಾಡಕ್ಕಾಗಲ್ವೋ, ಅವ್ರ ಮನೆಗೆ ಹೋದರೆ ಅವ್ರ ಪೊಲೀಸ್ ಕರೀತಾರೆ, ಅವರ ಪ್ರಶ್ನೆಗಳು ಕೇಳಿದ್ರೆ ನಂಗೆ ರಪ್ಪ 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 ಅಂತ ಹೊಡಿತಾರೆ. ನಾನು ಏನೋ ತಪ್ಪು ಮಾಡ್ದೆ ಅಂತ ಹೊಡೆದಿಲ್ಲ ಅವ್ರು ನನ್ಗೆ, ಬರೀ ಅವ್ರನ್ನ ಮಾತಾಡ್ಸಕ್ ಹೋದ್ರೆ ಅಂತ ರಪ್ಪ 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 ಅಂತ ಹೊಡೆದ್ರು. ಯಾಕೆ ಸೇಟ್ ತೀರ್ಸ್ಕೊಂತಾರೆ, ನಾನೇನ್ ತಪ್ಪು ಮಾಡ್ದೆ ಅಂತ? ಅವ್ರನ್ನ ಮಾತಾಡ್ಸೋದ್ ತಪ್ಪ? ಏನೋ ಕೇಳಿದ್ರೆ ನನ್ ಮೇಲೆ ಡಿಪೆಂಡ್ ಆಗ್ಬೇಡ, 1 ರೂಪಾಯಿ ನೀನ್ ಕೊಡಲ್ಲ, ನೀನ್ ಭಿಕ್ಷೆ ಬೇಡ್ಕೊಂಡು ಜೀವನ ನಡ್ಸು ಜೀವನ ನಡ್ಸು ಅಂತ ತಂದೆ ಜೊತೆ ಹೇಗಿರ್ಲಿ ನಾನು? ನನ್ನ ಹತ್ರ ಕಳ್ಕೊಳಕ್ ಇನ್ನೇನೂ ಇಲ್ಲ, ನನ್ಗೆ ಯಾವ್ದು ಭಯನೂ ಇಲ್ಲ. ನನ್ನ ಮೇಲೆ ಸೇಟ್ ತೀರ್ಸ್ಕೊಂತಾನೆ ಇದಾರೆ.
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.